ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋನ ನಾವು ಜುಲೈ ಇಪ್ಪತ್ತೆರಡು, ಇಪ್ಪತ್ಮೂರು ಹಾಗೂ ಜುಲೈ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ರೆಡ್ ಕಲರ್ ಅಲ್ಲಿ ಸಬ್ಸ್ಕ್ರೈಬ್ ಅಂತ ನಿಮಗೆ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಮಾಸಪತ್ರಿಕೆಗಳನ್ನ, ಈ ಒಂದು ಪ್ರಶ್ನೋತ್ತರಗಳು ಕವರ್ ಆಗಿರುವಂತಹ ಮಾಸಪತ್ರಿಕೆಗಳು ಹಾರ್ಡ್ ಕಾಪಿಗಳನ್ನ ಡೈರೆಕ್ಟ್ ಆಗಿ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮ್ಯಾಗಝಿನ್ಸ್ ಬೇಕು ಅಂತ ಮೆಸೇಜ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ, ಪ್ರಮುಖ ಬುಕ್ ಸ್ಟೋರ್ಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಎಂ ಆರ್ ಪಿ ರೇಟ್ ಐವತ್ತು ರೂಪಾಯಿ ಇರುತ್ತೆ. ಮೊದಲ ಪ್ರಶ್ನೆ, ರಾಷ್ಟ್ರೀಯ ಪ್ರಸಾರ ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ? On which day is the National Broadcasting Day celebrated? ಉತ್ತರ ಆಪ್ಷನ್ ನಾಲ್ಕು, ಜುಲೈ ಇಪ್ಪತ್ಮೂರರಂದು. ಭಾರತದಲ್ಲಿ ಜನರ ಜೀವನದ ಪ್ರಮುಖ ಭಾಗವಾಗಿರುವಂತಹ ರೇಡಿಯೋವನ್ನ ಸುದ್ದಿಯ ಜೊತೆಗೆ ಮನರಂಜನೆಯ ಸುಲಭ ಮಾಧ್ಯಮವಾಗಿ ಆಚರಿಸಲು ಪ್ರತಿ ವರ್ಷ ಜುಲೈ ಇಪ್ಪತ್ಮೂರರಂದು ರಾಷ್ಟ್ರೀಯ ಪ್ರಸಾರ ದಿನ ಅಂತ ಆಚರಣೆ ಮಾಡಲಾಗ್ತಾ ಬರ್ತಾ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಈ ದಿನದಂದು ಭಾರತೀಯ ಬ್ರಾಡ್ಕಾಸ್ಟಿಂಗ್ ಕಂಪನಿಯ ಅಡಿಯಲ್ಲಿ ಬಾಂಬೆ ಸ್ಟೇಷನ್ನಿಂದ ದೇಶದ ಮೊದಲ ರೇಡಿಯೋ ಪ್ರಸಾರ ಆರಂಭ ಆಯಿತು. ಮೈಸೂರಿನಲ್ಲಿ ದೇಶದ ಮೊದಲ ಬಾನುಲಿ ರೇಡಿಯೋ ಕೇಂದ್ರ ಸ್ಥಾಪನೆಯಾಗಿದ್ದು, ಮೈಸೂರು ವಿಶ್ವವಿದ್ಯಾನಿಲಯದ ಮನಃಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿದ್ದಂತಹ ಡಾಕ್ಟರ್ ಎಂ ವಿ ಗೋಪಾಲಸ್ವಾಮಿಯವರು ಮೈಸೂರಿನಲ್ಲಿ ರೇಡಿಯೋ ಕೇಂದ್ರವನ್ನ ಸ್ಥಾಪನೆ ಮಾಡಿದ್ದರು. ಒಲಿಂಪಿಕ್ನಲ್ಲಿ ಚಿನ್ನದ ಗೆದ್ ಚಿನ್ನ ಗೆದ್ದಿರುವಂತಹ ಪ್ರಥಮ ಭಾರತೀಯ ಯಾರು? Who was the first Indian to win gold in Olympics? ಉತ್ತರ ಆಪ್ಷನ್ ನಾಲ್ಕು, ಅಭಿನವ್ ಬಿಂದ್ರಾ. ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯು ಭಾರತೀಯ ಶೂಟರ್ ಅಭಿನವ್ ಬಿಂದ್ರಾ ಅವರಿಗೆ ಒಲಿಂಪಿಕ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಒಲಿಂಪಿಕ್ ಅಭಿಯಾನ ನೀಡಿರುವಂತಹ ಅತ್ಯುತ್ತಮ ಕೊಡುಗೆಗಾಗಿ ಅವರಿಗೆ I O C ಅತ್ಯುತ್ತಮ ಅತ್ಯುನ್ನತ ಒಂದು ಮನ್ನಣೆಯನ್ನ ನೀಡಿದೆ. ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಗೆದ್ದಿರುವಂತಹ ಭಾರತದ ಮೊದಲ ಅಥ್ಲೀಟ್ ಬಿಂದ್ರಾ ಅವರು ಶೂಟಿಂಗ್ನಲ್ಲಿ ಒಲಿಂಪಿಕ್ಸ್ನಲ್ಲಿ ಸಾಧನೆ ಮಾಡಿದ್ದರು. ಮರಾಠ ಪತ್ರಿಕೆಯನ್ನ ಬಾಲಗಂಗಾಧರ ತಿಲಕರು ಯಾವ ಭಾಷೆಯಲ್ಲಿ ಆರಂಭಿಸಿದರು? Balagangadhar Tilak started Maratha newspaper in which language?
ಉತ್ತರ ಆಪ್ಷನ್ ಒಂದು, ಇಂಗ್ಲಿಷ್ನಲ್ಲಿ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಎನ್ನುವ ಹೇಳಿಕೆ ಮೂಲಕ ಕೋಟ್ಯಾಂತರ ಭಾರತೀಯರಲ್ಲಿ ಸ್ವಾತಂತ್ರ್ಯದ ಕಿಡಿ ಹೊತ್ತಿಸಿರುವಂತಹ ಸ್ವಾತಂತ್ರ್ಯ ಹೋರಾಟಗಾರ ಬಾಲಗಂಗಾಧರ ತಿಲಕರು ಜುಲೈ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಐವತ್ತಾರರಂದು ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ ಜನಿಸಿದರು. ಜುಲೈ ಇಪ್ಪತ್ತ್ಮೂರು ಇವರ ಜನ್ಮದಿನ ಇರೋ ಪ್ರಯುಕ್ತ ಇದು ಕರೆಂಟ್ ಅಫೇರ್ಸ್ ಅಲ್ಲಿದೆ. ಅವರು ಸ್ವರಾಜ್ಯದ ಪರಿಕಲ್ಪನೆಯನ್ನ ದೇಶದೆಲ್ಲೆಡೆ ಪ್ರತಿಪಾದಿಸಿದ ಮೊದಲಿಗರಾಗಿದ್ದಾರೆ. ಮಹಾತ್ಮ ಗಾಂಧಿಯವರಿಂದ ಆಧುನಿಕ ಭಾರತದ ನಿರ್ಮಾತೃ ಎಂದು ಕರೆಸಿಕೊಂಡಿದ್ದು ಅವರ ಹೆಗ್ಗಳಿಕೆಯಾಗಿದೆ. ಅವರಲ್ಲಿನ ವಿದ್ವತ್ತು ಮತ್ತು ದೂರದೃಷ್ಟಿತ್ವ ಕಂಡಿರುವಂತಹ ಭಾರತೀಯರು ಅವರನ್ನ ಲೋಕಮಾನ್ಯ ಎಂದು ಕರೆಯುವ ಮೂಲಕ ಗೌರವಿಸಿದ್ದಾರೆ. ಮರಾಠಿಯಲ್ಲಿ ಕೇಸರಿ, ಇಂಗ್ಲಿಷ್ನಲ್ಲಿ the Maratha ದಿನಪತ್ರಿಕೆಗಳನ್ನು ಪ್ರಾರಂಭಿಸಿ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆ ವಿರುದ್ಧದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ನಾಯಕರಲ್ಲಿ ಇವರು ಒಬ್ಬ ಒಬ್ಬರಾಗಿದ್ದರು. ಇತ್ತೀಚೆಗೆ ಏರ್ ಬ್ರೀದಿಂಗ್ ಪ್ರೊಪಲ್ಷನ್ ಟೆಕ್ನಾಲಜಿಯ ಪ್ರದರ್ಶನಕ್ಕಾಗಿ ಎರಡನೇ ಪ್ರಾಯೋಗಿಕ ಹಾರಾಟವನ್ನು ಯಶಸ್ವಿಯಾಗಿ ನಡೆಸಿರುವಂತಹ ಸಂಸ್ಥೆ ಯಾವುದು? Which organisation successfully conducted the second test flight to demonstrate air breathing propulsion technology recently? ಉತ್ತರ ಆಪ್ಷನ್ ಎರಡು, ಇಸ್ರೋ. ಏರ್ ಬ್ರೀದಿಂಗ್ ಪ್ರೊಪಲ್ಷನ್ ಟೆಕ್ನಾಲಜಿಗಾಗಿ ಇಸ್ರೋ ಎರಡನೇ ಪ್ರಾಯೋಗಿಕ ಹಾರಾಟವನ್ನು ಯಶಸ್ವಿಯಾಗಿ ನಡೆಸಿದೆ. ಏರ್ ಬ್ರೀದಿಂಗ್ ಪ್ರೊಪಲ್ಷನ್ ಟೆಕ್ನಾಲಜಿ ಎಂಬುದು ವಾತಾವರಣದ ಆಮ್ಲಜನಕವನ್ನ ಆಕ್ಸಿಡೈಸರ್ ಆಗಿ ಬಳಸುತ್ತದೆ ಹಾಗೂ ಇದು ರಾಕೆಟ್ಗಳನ್ನು ಹಗುರವಾಗಿ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಆದಾಗ್ಯೂ ಈ ತಂತ್ರಜ್ಞಾನವು ಭೂಮಿಯ ವಾತಾವರಣದ ದಟ್ಟವಾದ ಪದರಗಳಲ್ಲಿ ಇದು ಅನ್ವಯಿಸುತ್ತದೆ. ಇದರಾಚೆಗೆ ರಾಕೆಟ್ಗಳು ಇಂಧನ ಮತ್ತು ಆನ್ಬೋರ್ಡ್ ಆಕ್ಸಿಡೈಸರ್ ಎರಡನ್ನು ಹೊಂದಿರುವಂತಹ ಹಂತಕ್ಕೆ ಬದಲಾಯಿಸಿಕೊಳ್ಳಬೇಕು. ಇತ್ತೀಚೆಗೆ ಸರ್ಕಾರಿ ಸ್ವಾಮ್ಯದ ಕೋಲ್ ಇಂಡಿಯಾ ಲಿಮಿಟೆಡ್ ತನ್ನ ಮೊದಲ ಪ್ರಮುಖ ಖನಿಜ ಆಸ್ತಿಯಾಗಿರುವಂತಹ ಗ್ರಾಫೈಟ್ ಬ್ಲಾಕ್ ಅನ್ನು ಯಾವ ರಾಜ್ಯದಲ್ಲಿ ಪಡೆದುಕೊಂಡಿದೆ? State owned Coal India Limited has acquired its first major mineral asset, a graphite block, in which state recently? ಉತ್ತರ ಆಪ್ಷನ್ ಒಂದು, ಮಧ್ಯಪ್ರದೇಶದಲ್ಲಿ. ಇತ್ತೀಚೆಗೆ ಕೋಲ್ ಇಂಡಿಯಾ ಲಿಮಿಟೆಡ್ ಮಧ್ಯಪ್ರದೇಶದಲ್ಲಿ ತನ್ನ ಮೊದಲ ನಿರ್ಣಾಯಕ ಖನಿಜ ಆಸ್ತಿಯಾಗಿರುವಂತಹ ಗ್ರಾಫೈಟ್ ಬ್ಲಾಕ್ ಅನ್ನು ಸ್ವಾಧೀನಪಡಿಸಿಕೊಂಡಿದೆ. ಗ್ರಾಫೈಟ್ ಎಂಬುದು ಇಂಗಾಲದ ಸ್ಫಟಿಕದ ರೂಪವಾಗಿದೆ. ಅಲೋಹವಾಗಿರುವಂತಹ ಗ್ರಾಫೈಟ್ ಹೆಚ್ಚಿನ ವಿದ್ಯುತ್ ವಾಹಕತೆ, ಶಕ್ತಿ ಮತ್ತು ತುಕ್ಕು ನಿರೋಧಕತೆಯಂತಹ ಲೋಹೀಯ ಗುಣಲಕ್ಷಣಗಳನ್ನು ಪ್ರದರ್ಶನ ಮಾಡುತ್ತದೆ. ಇದು ಹೆಚ್ಚಿನ ನೈಸರ್ಗಿಕ ಲೂಬ್ರಿಸಿಟಿಯನ್ನ ಹೊಂದಿರುತ್ತದೆ. National Centre for Polar and Ocean Research ಅಥವಾ N C P O R.
ಯಾವ ಸಚಿವಾಲಯಕ್ಕೆ ಸಂಬಂಧಿಸಿದೆ? National Centre for Polar and Ocean Research is associated with which ministry? ಉತ್ತರ ಆಪ್ಷನ್ ಮೂರು, ಭೂವಿಜ್ಞಾನ ಸಚಿವಾಲಯ. National Centre for Polar and Ocean Research ಎಂಬುದು ಭೂವಿಜ್ಞಾನ ಸಚಿವಾಲಯದ ಅಡಿಯಲ್ಲಿದೆ. National Centre for Polar and Research sorry Ocean Research Hindu ಮಹಾಸಾಗರದಲ್ಲಿನ ಅಪರೂಪದ ಖನಿಜಗಳನ್ನು ಅನ್ವೇಷಿಸಲು ಭಾರತದ ಡೀಪ್ ಓಷನ್ ಮಿಷನ್ಗಾಗಿ ಹೊಸ ಸಾಗರ ಸಂಶೋಧನಾ ನೌಕೆಯನ್ನ ನಿರ್ಮಾಣ ಮಾಡ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸ್ಥಾಪನೆಯಾಗಿರುವಂತಹ N C P O R ಧ್ರುವ ಮತ್ತು ದಕ್ಷಿಣ ಸಾಗರ ಸಂಶೋಧನೆಗಾಗಿ ಭಾರತದ ಪ್ರಮುಖ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಸಂಸ್ಥೆ ಆಗಿದೆ. ಇದು ಅಂಟಾರ್ಟಿಕಾ, ಆರ್ಕ್ಟಿಕ್, ಹಿಮಾಲಯ ಮತ್ತು ದಕ್ಷಿಣ ಮಹಾಸಾಗರದಲ್ಲಿ ಮತ್ತು ಧ್ರುವಗಳ ವೈಜ್ಞಾನಿಕ ಸಂಶೋಧನೆಗಳನ್ನು ಸಂಯೋಜಿಸುತ್ತದೆ. ಮುಂದಿನ ಪ್ರಶ್ನೆ, Karnali hydro electric power project ಯಾವ ದೇಶದಲ್ಲಿದೆ? Karnali hydro electric power project is located in which country? ಉತ್ತರ ಆಪ್ಷನ್ ಒಂದು, Nepal. Indian Renewable Energy Development Agency Limited ಅಥವಾ I R E D A ನೇಪಾಳದ ಕರ್ನಾಲಿ ನದಿಯಲ್ಲಿ ಒಂಬೈನೂರು ಮೆಗಾವ್ಯಾಟ್ನ Upper Karnali hydro electric power ಪ್ರಾಜೆಕ್ಟ್ನಲ್ಲಿ ಎರಡು ನೂರ ತೊಂಬತ್ತು ಕೋಟಿ ರೂಪಾಯಿ ಹೂಡಿಕೆಯನ್ನು ಮಾಡಲಿದೆ. ಈ ನದಿ ಯೋಜನೆಯು ನೇಪಾಳ, ಭಾರತ ಮತ್ತು ಬಾಂಗ್ಲಾದೇಶಕ್ಕೆ ಇಪ್ಪತ್ತೈದು ವರ್ಷಗಳವರೆಗೆ ವಿದ್ಯುತ್ತನ್ನು ಪೂರೈಸುತ್ತದೆ. ಇದನ್ನು ಎರಡು ಸಾವಿರದ ಎಂಟರಲ್ಲಿ G M R Upper Karnali Hydro Power ಲಿಮಿಟೆಡ್ಗೆ ಇದನ್ನು ನೀಡಲಾಗಿದೆ. ಇದು ವಾರ್ಷಿಕವಾಗಿ ಸುಮಾರು ಮೂರು ಸಾವಿರದ ನಾಲ್ಕುನೂರ ಅರವತ್ತಾರು ಮಿಲಿಯನ್ ಯೂನಿಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡುತ್ತದೆ ಹಾಗೂ ಎರಡು ಮಿಲಿಯನ್ ಟನ್ ಹಸಿರು ಮನೆ ಅನಿಲ ಹೊರಸೂಸುವಿಕೆಯನ್ನು ಸರಿದೂಗಿಸುತ್ತದೆ. ಮುಂದಿನ ಪ್ರಶ್ನೆ, ಗ್ರಾಸ್ ಎನ್ವಿರಾನ್ಮೆಂಟ್ ಪ್ರಾಡಕ್ಟ್ ಇಂಡೆಕ್ಸ್ ಪರಿಕಲ್ಪನೆಯನ್ನು ಪರಿಚಯಿಸಿರುವಂತಹ ದೇಶದ ಮೊದಲ ರಾಜ್ಯ ಯಾವುದು? Which state was the first in the country to introduce the concept of gross environment product recently index sorry product index? ಉತ್ತರ ಆಪ್ಷನ್ ಮೂರು, Uttarakhand. Gross environment product index ಪರಿಕಲ್ಪನೆಯನ್ನು ಪರಿಚಯಿಸಿರುವಂತಹ ದೇಶದ ಮೊದಲ ರಾಜ್ಯ ಉತ್ತರಾಖಂಡವಾಗಿದೆ. ಪರಿಸರದ ಮೇಲೆ ಅಭಿವೃದ್ಧಿ ಚಟುವಟಿಕೆಗಳ ಪ್ರಭಾವವನ್ನು ಅಳೆಯುವ ಒಟ್ಟು ಪರಿಸರ ಉತ್ಪನ್ನ ಅಥವಾ ಜಿಇಪಿ ಸೂಚ್ಯಂಕವು ಗಾಳಿ, ನೀರು, ಮಣ್ಣು ಮತ್ತು ಅರಣ್ಯ ಗುಣಮಟ್ಟದ ಸೂಚ್ಯಂಕಗಳನ್ನು ಆಧರಿಸಿ ಇದನ್ನು ಸೂಚ್ಯಂಕವನ್ನು ಮಾಡಲಾಗಿರುತ್ತೆ. ಈ ಉಪಕ್ರಮವು ಸುಸ್ಥಿರ ಅಭಿವೃದ್ಧಿ ಗುರಿಗಳಲ್ಲಿ ಅಥವಾ ಎಸ್ ಡಿ ಜಿಗಳಲ್ಲಿ, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಗಳಲ್ಲಿ ಉತ್ತರಾಖಂಡದ ಉನ್ನತ ಶ್ರೇಣಿಯನ್ನು ಅನುಸರಿಸುತ್ತದೆ. ಅಭಿವೃದ್ಧಿಯಿಂದ ನೇರವಾಗಿ ಪರಿಣಾಮ ಬೀರುವ ಪರಿಸರ ಪರಿಸ್ಥಿತಿಗಳನ್ನು ನಿರ್ಣಯಿಸುವ ಮೂಲಕ ಆರ್ಥಿಕ ಮತ್ತು ಪರಿಸರ ವಿಜ್ಞಾನವನ್ನು ಸಮತೋಲನಗೊಳಿಸುವಂತಹ ಗುರಿಯನ್ನು ಇದು ಹೊಂದಿದೆ. ಇತ್ತೀಚೆಗೆ ಈಶಾನ್ಯ ಭಾರತದ ಮೊದಲ ಸರ್ಕಾರಿ ಬೆಂಬಲಿತ ಒ ಟಿ ಟಿ ಪ್ಲಾಟ್ಫಾರ್ಮ್ ಅನ್ನ ಯಾವ ರಾಜ್ಯ ಪ್ರಾರಂಭಿಸಿದೆ? Which state has launched North East India's first government backed O T T platform recently?
ಉತ್ತರ ಆಪ್ಷನ್ ಮೂರು ಮೇಘಾಲಯ. ಮೇಘಾಲಯವು ಸರ್ಕಾರಿ ಸ್ವಾಮ್ಯದ ಒ ಟಿ ಟಿ ಅಂದರೆ ಓವರ್ the top ವೇದಿಕೆಯಾಗಿರುವಂತಹ ಹಲೋ ಮೇಘಾಲಯ ಇದನ್ನ ಸೀಮಿತ ಪ್ರಾದೇಶಿಕ ಭಾಷೆಗಳಲ್ಲಿ ಪ್ರಾರಂಭ ಮಾಡಿದೆ. ಈ ಮೂಲಕ ಕೇರಳದ ನಂತರ ಸರ್ಕಾರಿ ಬೆಂಬಲಿತ ಒ ಟಿ ಟಿ ಪ್ಲಾಟ್ಫಾರ್ಮ್ ಅನ್ನು ಪ್ರಾರಂಭಿಸಿರುವಂತಹ ದೇಶದ ಎರಡನೇ ರಾಜ್ಯ ಮೇಘಾಲಯ ಹಾಗೂ ಈಶಾನ್ಯ ಭಾರತದ ಮೊದಲನೇ ರಾಜ್ಯವಾಗಿ ಮೇಘಾಲಯ ಹೊರಹೊಮ್ಮಿದೆ. ಹಲೋ ಮೇಘಾಲಯ ಎನ್ನುವಂತಹ ಒ ಟಿ ಟಿಯನ್ನ ಪ್ರತಿಭಾವಂತ ಯುವ ಸ್ಥಳೀಯ ಸಂಗೀತಗಾರರು, ಚಲನಚಿತ್ರ ನಿರ್ಮಾಪಕರು ಮತ್ತು ವಿವಿಧ ಕ್ಷೇತ್ರಗಳಲ್ಲಿನ ವಿಷಯ ರಚನೆಕಾರರಿಗೆ ಜಾಗತಿಕ ಸ್ಥಳವಾಗಿ ಇದನ್ನು ಉಪಯೋಗಿಸಲು ಕಲ್ಪಿಸಲಾಗಿದೆ. ಈ ಒ ಟಿ ಟಿ ವೇದಿಕೆಯು ಅವರಿಗೆ ಸೃಜನಾತ್ಮಕ ಅನ್ವೇಷಣೆಗಳಿಂದ ಜೀವನೋಪಾಯವನ್ನು ಖಾತ್ರಿಪಡಿಸುವಂತಹ ಒಂದು ಹೆಜ್ಜೆಯಾಗಿದೆ. ಕೇರಳದ ಮೊದಲ ಸರ್ಕಾರಿ ಬೆಂಬಲಿತ O T T platform C space ಆಗಿದೆ. ಆಮೇಲೆ ಮೇಘಾಲಯದು ಯಾವುದಂದ್ರೆ ಹಲೋ ಮೇಘಾಲಯ, ಕೇರಳದು ಸಿ ಸ್ಪೇಸ್. ವಿಶ್ವದ ಮೊದಲ ಕಾರ್ಬನ್ ಫೈಬರ್ ಹೈ ಸ್ಪೀಡ್ ರೈಲನ್ನ ಯಾವ ದೇಶ ಅನಾವರಣಗೊಳಿಸಿದೆ? Which country has unveiled world's first carbon fibre high speed train? ಉತ್ತರ ಆಪ್ಷನ್ ಒಂದು ಚೀನಾ. ಕಾರ್ಬನ್ ಫೈಬರ್ನಿಂದ ತಯಾರಿಸಿರುವಂತಹ ವಿಶ್ವದ ಮೊದಲ ಪ್ರಯಾಣಿಕ ರೈಲನ್ನ ಚೀನಾ ದೇಶ ನಿರ್ಮಾಣ ಮಾಡಿದೆ. ಇದು ಸಾಂಪ್ರದಾಯಿಕ ರೈಲುಗಳಿಗಿಂತ ಹೆಚ್ಚು ಹಗುರ ಮತ್ತು ಹೆಚ್ಚು ಶಕ್ತಿ ಸಮರ್ಥವಾಗಿದೆ. ಇದನ್ನು ಮೆಟ್ರೋ ರೈಲು ಸೆಟ್ರೋವೋ ಒನ್ ಪಾಯಿಂಟ್ ಜೀರೋ ಅಥವಾ ಕಾರ್ಬನ್ ಸ್ಟಾರ್ ರಾಪಿಡ್ ಟ್ರಾನ್ಸಿಟ್ ಅಂತ ಕೂಡ ಕರೆಯಲಾಗುತ್ತದೆ. ಇದನ್ನು ಚೀನಾದ ಪೂರ್ವ ಪ್ರಾಂತ್ಯದ ಶಾನ್ಡಾಂಗ್ನಲ್ಲಿರುವಂತಹ ಕಿಂಗ್ ಡಾವೋದಲ್ಲಿ ಉದ್ಘಾಟನೆ ಮಾಡಲಾಗಿದೆ. ಇದು ಸಾಂಪ್ರದಾಯಿಕ ರೈಲಿಗಿಂತ ಶೇಕಡ ಹನ್ನೊಂದರಷ್ಟು ಹಗುರವಾಗಿದೆ ಮತ್ತು ಶಕ್ತಿಯ ಬಳಕೆಯನ್ನು ಶೇಕಡ ಏಳರಷ್ಟು ಕಡಿಮೆ ಮಾಡುತ್ತದೆ. ರಾಜಸ್ಥಾನ, ಮಧ್ಯಪ್ರದೇಶ, ಗುಜರಾತ್ ಮತ್ತು ಮಹಾರಾಷ್ಟ್ರದ ಭಾಗಗಳಿಂದ ನಲವತ್ತೊಂಬತ್ತು ಜಿಲ್ಲೆಗಳನ್ನು ಪಡೆದುಕೊಂಡು ತಮ್ಮ ಪ್ರತ್ಯೇಕ ರಾಜ್ಯವನ್ನು ಸ್ಥಾಪಿಸಲು ಯಾವ ಸಮುದಾಯ ಒತ್ತಾಯ ಮಾಡ್ತಾ ಇದೆ? Which community is demanding a separate state by taking forty nine districts from the parts of Rajasthan, Madhya Pradesh, Gujarat and Maharashtra? ಉತ್ತರ ಆಪ್ಷನ್ ಮೂರು ಭಿಲ್. ಭಿಲ್ ಬುಡಕಟ್ಟಿನ ಸದಸ್ಯರು ಪ್ರತ್ಯೇಕ ರಾಜ್ಯ ಭಿಲ್ ಪ್ರದೇಶಕ್ಕಾಗಿ ತಮ್ಮ ಬೇಡಿಕೆಯನ್ನ ಪ್ರಸ್ತಾಪಿಸಿದ್ದಾರೆ. ರಾಜಸ್ಥಾನ, ಮಧ್ಯಪ್ರದೇಶ, ಗುಜರಾತ್ ಮತ್ತು ಮಹಾರಾಷ್ಟ್ರದಿಂದ ನಲವತ್ತೊಂಬತ್ತು ಜಿಲ್ಲೆಗಳಲ್ಲಿ ಭಿಲ್ ಬುಡಕಟ್ಟಿನ ಸಮುದಾಯದ ಜನರಿದ್ದಾರೆ. ಈ ನಲವತ್ತೊಂಬತ್ತು ಜಿಲ್ಲೆಗಳನ್ನು ಸೇರಿಸಿ ಭಿಲ್ ಪ್ರದೇಶ ಎನ್ನುವಂತಹ ಒಂದು ರಾಜ್ಯವನ್ನ ಮಾಡಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಈ ಬೇಡಿಕೆ ಹೊಸದೇನಲ್ಲ, ಇದು ಹಿಂದಿನದಾಗಿದ್ದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಭಿಲ್ ಸುಧಾರಕ ಗೋವಿಂದ್ ಗುರು ಮಂಗರ ಹತ್ಯಾಕಾಂಡದ ನಂತರ ಬುಡಕಟ್ಟು ರಾಜ್ಯಕ್ಕಾಗಿ ಪ್ರತಿಪಾದಿಸಿದಾಗ ಅಲ್ಲಿನ ಬ್ರಿಟಿಷ್ ಪಡೆಗಳು ನೂರಾರು ಭಿಲ್ ಆದಿವಾಸಿಗಳನ್ನು ಕೊಂದು ಹಾಕಿದವು. ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದಲೂ ಈ ಬೇಡಿಕೆಯನ್ನ ಪದೇ ಪದೇ ಎತ್ತಲಾಗುತ್ತಾ ಇದೆ. ಇತ್ತೀಚೆಗೆ ಮಿಲಿಟರಿ ವಾಯುನೆಲೆಗಳನ್ನು ನಿರ್ಮಿಸುವ ಯೋಜನೆಯನ್ನ ಕೇಂದ್ರ ಸರ್ಕಾರ ಎಲ್ಲಿ ಅನುಮೋದಿಸಿದೆ? Where has the central government approved the plan to build military airfields recently?
ಉತ್ತರ ಆಪ್ಷನ್ ಎರಡು, ಲಕ್ಷದ್ವೀಪಗಳಲ್ಲಿ. ಲಕ್ಷದ್ವೀಪಗಳಲ್ಲಿ ಮಿಲಿಟರಿ ವಾಯುನೆಲೆಗಳನ್ನು ನಿರ್ಮಿಸುವ ಮೂಲಕ ರಕ್ಷಣಾ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಭಾರತವು ಮಿನಿಕಾಯ್ ದ್ವೀಪದಲ್ಲಿ ಹೊಸ ವಾಯುನೆಲೆ ಮತ್ತು ಅಗತ್ತಿ ದ್ವೀಪದ ವಾಯುನೆಲೆಯನ್ನ ವಿಸ್ತಾರ ಮಾಡುವಂತಹ ಗುರಿಯನ್ನ ಹೊಂದಿಕೊಂಡಿದೆ. ಈ ದ್ವಿ ಉದ್ದೇಶದ ಏರ್ ಫೀಲ್ಡ್ಗಳು ಎಲ್ಲ ಯುದ್ಧ ಮತ್ತು ಸಾರಿಗೆ ವಿಮಾನಗಳು, ದೀರ್ಘ ಶ್ರೇಣಿಯ ಡ್ರೋನ್ಗಳು ಮತ್ತು ವಾಣಿಜ್ಯ ವಿಮಾನಯಾನ ಸಂಸ್ಥೆಗಳನ್ನು ಈ ಒಂದು ವಾಯುನೆಲೆಗಳು ಬೆಂಬಲಿಸುತ್ತವೆ. ಚೀನಾದ ಚಟುವಟಿಕೆಗಳನ್ನು ಎದುರಿಸಲು ಮತ್ತು ಅರಬ್ಬಿ ಸಮುದ್ರದಲ್ಲಿ ಕಣ್ಗಾವಲನ್ನು ಹೆಚ್ಚಿಸಲು ಭಾರತೀಯ ವಾಯುಪಡೆಯ ನೇತೃತ್ವದ ಯೋಜನೆಯು ರಕ್ಷಣಾ ಮತ್ತು ಪ್ರವಾಸೋದ್ಯಮವನ್ನು ಉತ್ತೇಜಿಸಲಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮುಂಬರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಪ್ರಶ್ನೆಗಳು ಬರುತ್ತೆ. ಆಮೇಲೆ ಹಿಂದೆ ನಡೆದಿರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಶ್ನೆಗಳು ಬಂದಿವೆ. ಆಮೇಲೆ ಇತ್ತೀಚೆಗೆ ನಡೆದಿರುವಂತಹ ಬಿ ಎಂ ಟಿ ಸಿ ಪರೀಕ್ಷೆ ಆಗಿರ್ಬೋದು, ಎಫ್ ಡಿ ಎ ಎ ಪರೀಕ್ಷೆ ಆಗಿರ್ಬೋದು, ಅದರಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳು ಬಂದಿವೆ ಅನ್ನೋದನ್ನ ಶೀಘ್ರವಾಗಿ ನಾವು ಕ್ಲೇಮ್ ಅನ್ನ ಕೊಡ್ತೇವೆ, ಪ್ರೂಫ್ಗಳನ್ನು ಕೊಡ್ತೇವೆ. ಸ್ವಲ್ಪ ಬ್ಯುಸಿ ಇರೋ ಕಾರಣ ನಮಗೆ ಟೈಮ್ ಅನ್ನು ಇದರಲ್ಲಿ ಕೊಡೋಕ್ಕಾಗ್ತಾ ಇಲ್ಲ. ಆಲ್ರೆಡಿ ವಿಡಿಯೋಗಳೇ ವಿಳಂಬ ಆಗ್ತಾ ಇದೆ, ನೀವು ನೋಡ್ತಾ ಇರಬಹುದು. ಹಿಂಗಾಗಿ ಕ್ಲೇಮ್ ಅನ್ನು ಕೂಡ ಕೊಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಮತ್ತೆ ಆಗಸ್ಟ್ ಮ್ಯಾಗಝಿನ್ ಅನ್ನು ಕೂಡ ರೆಡಿ ಮಾಡಬೇಕಾಗಿರೋ ಕಾರಣ ತುಂಬಾ ಪ್ರೆಷರ್ ಇದೆ. ಹಿಂಗಾಗಿ ಇವುಗಳನ್ನ ಕ್ಲೇಮ್ ಕೊಡ್ತಾ ಇಲ್ಲ. ನೋಡಿ, ಇಷ್ಟು ಓಪನ್ ಆಗಿ ಹೇಳ್ತಾ ಇದೀವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರಶ್ನೆಗಳು ನಮ್ಮಿಂದ ಬಂದಿದೆ ಅಂತಾನೆ ಅರ್ಥ. ನಾವೆಲ್ಲೂ ಪಲಾಯನ ಮಾಡ್ತಾ ಇಲ್ಲ. Okay, hundred percent almost August magazine ಅಲ್ಲೇ ಈ ಒಂದು ಪ್ರೂಫ್ಗಳನ್ನು ಕೊಡುವಂತಹ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಹಿಂಗಾಗಿ ಯಾರು ಗಾಬರಿ ಆಗೋ ಅಗತ್ಯ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಕ್ಲೇಮ್ಗಳನ್ನು ಕೊಟ್ಟೆ ಕೊಡ್ತೇವೆ. ಏನಪ್ಪ ಇವರು ಪ್ರತಿದಿನ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ನಾವು ಕೂಡ ನಿಮ್ಮಷ್ಟೇ, ನಿಮಗಿಂತ ಜಾಸ್ತಿನೇ ಬ್ಯುಸಿ ಇದ್ದೀವಿ. ಹಿಂಗಾಗಿ ಇಲ್ಲಿ ಸ್ವಲ್ಪ ಕೆಲಸದ ಒತ್ತಡ ಇರೋ ಕಾರಣ ನಮ್ಗೆ ಕೊಡೋಕ್ಕಾಗ್ತಾ ಇಲ್ಲ. ಈ ಲಿಸ್ಟಲ್ಲಿ ಕೆಳಗಡೆ ಬಿ ಎಂ ಟಿ ಸಿ ಮತ್ತು ಎಫ್ ಡಿ ಎ ಪರೀಕ್ಷೆ ಹಂಡ್ರೆಡ್ ಪರ್ಸೆಂಟ್ ಸೇರ್ಕೊಳ್ಳುತ್ತೆ. ನಿಮಗಿಂತ ನಮಗೆ ಜಾಸ್ತಿ ಇದರಲ್ಲಿ ಬೆನಿಫಿಟ್ ಇರೋದ್ರಿಂದ ನಾವೇ ಹಂಡ್ರೆಡ್ ಪರ್ಸೆಂಟ್ ಕ್ಲೇಮ್ಗಳನ್ನ ಕೊಟ್ಟೇ ಕೊಡ್ತೇವೆ, ಎಲ್ಲೂ ಹೋಗಲ್ಲ. ಓಕೆ, ಸ್ವಲ್ಪ ಎಲ್ರಿಗೂ ತಾಳ್ಮೆ ಬೇಕು, ನನಗೂ ಕೂಡ ತಾಳ್ಮೆ ಬೇಕು, ನಿಮಗೂ ಕೂಡ ತಾಳ್ಮೆ ಇರಲಿ. ವೇಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ. ಮುಂಬರುವಂತಹ ಎಲ್ಲಾ ಪರೀಕ್ಷೆಗಳಲ್ಲೂ ಕೂಡ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಶ್ನೆ ಬರುತ್ತೆ. ಬಿ ಎಂ ಟಿ ಸಿಲಿ ಆಲ್ಮೋಸ್ಟ್ ನಲವತ್ತಕ್ಕೂ ಹೆಚ್ಚು ಪ್ರಶ್ನೆಗಳು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಬಂದಿವೆ, ಅವುಗಳನ್ನ ಕ್ಲೇಮ್ ಕೊಡ್ತೀವಿ. ಆಮೇಲೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ನಂಬರನ್ನ ಸೇವ್ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ಪಿ ಡಿ ಎಫ್ ಅನ್ನ ಕಳಿಸ್ಕೊಡ್ತೀವಿ. ಈ ಪಿ ಡಿ ಎಫ್ ಏನು ಪ್ರೂಫ್ ರೆಡಿ ಮಾಡ್ತೀವಿ ಕ್ಲೇಮು, ಅದನ್ನ ಎಲ್ರಿಗೂ ವಾಟ್ಸಪ್ ಅಲ್ಲಿ ನಾವು ಕಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಈ ನಂಬರನ್ನ ಜಸ್ಟ್ ನೀವು ವಾಟ್ಸಪ್ ಅಲ್ಲಿ ಸೇವ್ ಮಾಡಿ ಸರ್ ಅಂತ ಒಂದು ಮೆಸೇಜ್ ಮಾಡಿ, ನಿಮ್ಮ ನಂಬರನ್ನ ಸೇವ್ ಮಾಡ್ತೀವಿ. ಇದು ಪಿ ಡಿ ಎಫ್ ಪ್ರೂಫ್ ಇರುವಂತಹ ಪಿ ಡಿ ಎಫ್ ರೆಡಿ ಆದ್ಮೇಲೆ ಪ್ರತಿಯೊಬ್ಬರಿಗೂ ಪಿ ಡಿ ಎಫ್ ಅನ್ನ ವಾಟ್ಸಪ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶೇರ್ ಮಾಡ್ತೀವಿ. ಈ ನಂಬರ್ಗೆ ಕಡ್ಡಾಯವಾಗಿ ವಾಟ್ಸಪ್ ಮಾಡಿ. ಆಮೇಲೆ ಪೋಸ್ಟ್ ಮೂಲಕ ನಮ್ಮ ಮಾಸಪತ್ರಿಕೆಗಳನ್ನು ಖರೀದಿ ಮಾಡಬೇಕಂದ್ರೂ ಕೂಡ ಇದೇ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ ಪುಸ್ತಕಗಳನ್ನ ಪಡ್ಕೋಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ರಾಜ್ಯಾದ್ಯಂತ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟನ್ನು ಇಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ಕೋಬಹುದಾಗಿದೆ. ಧನ್ಯವಾದ.